ನೀವು ಅದರ ಮಾರ್ಗಾಡಿ ಅನ್ನೋದ್ರೆ ಇಲ್ಲಿ ಹಂಗ ಉಡದ ನಾಲಿಗೆ ಉಡುಕಿಡಕ್ ಹುಟ್ಟಿರ ನೀವು.
ಹೌದಾ?
ನಿನ್ನ ಬಾಯಾಗ
ಏ ನಾವ್ ಮಾತಾಡಾಗ ಯಾರು ಬರುದಿಲ್ಲ ಇಲ್ಲಿ.
ನಿನಗೆ ಏನ್ರ?
ನಾವ್ ಮಾತಾಡಿದಾಗ ಯಾರು ಬರುದಿಲ್ಲ.
ನಾ ಮೊದಲ ನಿನಗೆ ಏನ್ರ?
ಬರುದಿಲ್ಲ. ನಾವ್ ಮಾತಾಡಿದಾಗ ಯಾರು ಬರುದಿಲ್ಲ. ನಾವ್ ನಿಮ್ ಬಾಯಾಗ್ ಬಂದಿಲ್ಲ. ನಾವ್ ಮಾತಾಡಿದಾಗ ಯಾರು ಬರುದಿಲ್ಲ. ನಾವ್ ನಿಮ್ ಬಾಯಾಗ್ ಬಂದಿಲ್ಲ. ಇಲ್ಲ, ನಾವ್ ನಿಮ್ ಬಾಯಾಗ್ ಬಂದಿಲ್ಲ. ಇಲ್ಲ, ನಾವ್ ನಿಮ್ ಬಾಯಾಗ್ ಬಂದಿಲ್ಲ.
ಮಾರ್ಗಾಡಿ ಅನ್ನೋದ್ರೆ ಇಲ್ಲಿ ಹಂಗ ಉಡದ ನಾಲಿಗೆ ಉಡುಕಿಡಕ್ ಹುಟ್ಟಿರ ನೀವು.
ಹೌದಾ?
ನಿನ್ನ ಬಾಯಾಗ
ಏ ನಾವ್ ಮಾತಾಡಾಗ ಯಾರು ಬರುದಿಲ್ಲ ಇಲ್ಲಿ.
ನಿನಗೆ ಏನ್ರ?
ನಾವ್ ಮಾತಾಡಿದಾಗ ಯಾರು ಬರುದಿಲ್ಲ.
ನಾ ಮೊದಲ ನಿನಗೆ ಏನ್ರ?
ಬರುದಿಲ್ಲ. ನಾವ್ ಮಾತಾಡಿದಾಗ ಯಾರು ಬರುದಿಲ್ಲ. ನಾವ್ ನಿಮ್ ಬಾಯಾಗ್ ಬಂದಿಲ್ಲ. ಸ್ವಲ್ಪ ಸಮಾಧಾನ ತೋರಿ. ನಾ ಮಾತಾಡೋದು ನೀವು ಬೇಕಾದ್ ಮಾಡ್ರಿ, ನಿಮ್ಗೇನು ಬೈದಿಲ್ಲ, ನಾವ್ ಅಂದಿಲ್ಲ. ಹಾ, ಹುಚ್ಚುಬಟ್ಟೆ ಅರ ಹುಚ್ಚಿ ಎಲ್ಲ ಮಾತಾಡಿದಾಗ್ಯದ. ಇರ್ಲಿ ಇರ್ಲಿ. ಅವ್ ಏನೋ ಜಗಳ ಮಾಡಂಗಿತ್ತವ್ರಿ ಇಲ್ಲಿ ಬ್ಯಾಡೆಗೆ ಬಂದ ಹಾಡ ಚಾಲು ನೋಡ್ರಿ, ಜಗಳ ಅಂದ್ರ ಇಲ್ಲ.
ಇಲ್ಲ, ನಾ ಅಂದಿದ್ ನನ್ನ ಮೊದಲ ರೆಸ್ಪೆಕ್ಟ್ ಕೊಟ್ಟು ರೆಸ್ಪೆಕ್ಟ್ ತಗೊಂಡಿನಿ.
ಹಾ ಹೌದು,
ಹಾ, ನಾ ಗಂಡಸ ಚೆಕ್ ಮಾಡ್ಯಾನ ಶೆಡ್ಡಿಗೆ ಮಾತ್ರ ತೋರಿಸ್ತೀನಿ.
ಮಾತು ಬದಲು ಮಾಡ. ಹಲೋ ಹಲೋ,
ಇಲ್ಲ ಯಾರು ದಾಳಿ ಮಾಡೋರು ನೀವು ತಿಳಿದಂಗೆ ಮಂಗಳಾರತಿ ಮಾಡಿಬಿಡ್ರಿ ಸಾಕು.
ಓಕೆ ಓಕೆ.
ನಾ ನಾ ಏನ್ ಮಂಗಳಾರತಿ ಮಾಡಿಬಿಡ್ರಿ.
ಸಿಟ್ಟಿಗೇರಿ ಸಿಟ್ಟಿಗೇರ್ ಮೈ ಹರ್ಕೋ ಕ್ಯಾ ಬಾಬಾ ಚೈ ನೈ. ಆಯ್ತು.
ರವಿವಾರ ತಾರೀಖು ಹನ್ನೆರಡು ತಿಂಗಳ ಹತ್ತು ಎರಡು ಸಾವಿರದ ಇಪ್ಪತ್ತೈದು ವಾರ ಮಂಗಳವಾರ.
ಹೌದು ಹೌದು
ಏ ರವಿವಾರ, ವಾರ ರವಿವಾರ.
ಹೌದಾ? ಹೌದು ಹೌದು. ಐದಪ್ಪ ಐದು.
ಗಿಡದಾಗ ಕುತ್ತಂಗ ಗಿಳಿರಾಮ, ಸತ್ತಿ ಹೊಡೆದಂಗ ಸ್ವಾಮ, ಸುಟ್ಟು ಬಿಟ್ಟಂಗ ಹೋಮ.
ಹಾಮ ಹಾಮ.
ರವಿವಾರ ದಿನ ನಿಮಿಷಾರ ನನ್ನಪ್ಪ ಹಿರೋಡೆ ಮುತ್ಯನ ಹಬ್ಬದ ನೇಮ.
ಹೌದಾ? ಲೆಕ್ಕಿಲ್ಲದೆ ಪಟ್ಟಿ ಎಬ್ಬಿಸಿ.
ಏ ದ್ವಾರದಾಗ ಹೊಡೆದಂಗ ಮಟ್ಟಿ ಈರಕಾರ ಹುಟ್ಟ ಕುಣದಂಗ ದಟ್ಟಿ, ದ್ವಾರದಾಗ ಹೊಡೆದಂಗ ಮಟ್ಟಿ ಈರಕಾರ ಹುಟ್ಟ ಕುಣದಂಗ ದಟ್ಟಿ, ಕಳಸ ಕಟ್ಟಿದಂಗ ಮರ ಕಟ್ಟಿ, ಲೆಕ್ಕಿಲ್ಲದೆ ಅಭಿಷಾರ ನನ್ನಪ್ಪ ಹಿರೋಡೆ ಮುತ್ಯನ ಹಬ್ಬದ ಪಟ್ಟಿ.
ಹಾ ಹೌದಾ? ಹೌದಾ? ಮತ್ತೆ
ಭೂಮ್ಯಾಗ ಬೆಳೆದಂಗ ಹುಲ್ಲಕ್ಕಿ, ದೇವರಿಗೆ ಎರೆದಂಗ ನೆಲ್ಲಕ್ಕಿ.
ಎಲ್ಲಕ್ಕೆಪ್ಪ
ಭೂಮ್ಯಾಗ ಬೆಳೆದಂಗ ಹುಲ್ಲಕ್ಕಿ, ದೇವರಿಗೆ ಎರೆದಂಗ ನೆಲ್ಲಕ್ಕಿ, ಗಿಡದಾಗ ಕೂತಂಗ ಹಾಲಕ್ಕಿ.
ಹಾಲಕ್ಕಿ ಹಾಲಕ್ಕಿ.
ಹಿರೋಡ ಮುತ್ತನ ಜಾತ್ರೆ ಒಳಗ ಅತ್ತೇ ವಿಜೃಂಭಣೆ ನಡಿಬೇಕಂತ ತಿಳ್ಕೊಂಡ ಬೂದಾಳ ಸಿದ್ದುಗ ಶಿವನಿಗೆ ಶಿವಶಾನಿಗೆ ತರ ಡೊಳ್ಳಿನ ಹಾಡಿಕೆ.
ಹೌದಾ ಹೌದಾ? ಹಗಲತ್ತ.
ಸೊಮ್ಮ ಕುತ್ತ ಕೇಳ್ರಿ ಇವತ್ತ ಇವ್ರನ್ನ ಕುಡಿಕೆ ಕುಂದರ್ಸಲಿಕ್ಕಪ್ಪ ಅಂತಂದ್ರೆ ಶಿವನಿಗೆ ಕೆಂಚು ಮಾಸ್ತರ್ ಕರಿಬೇಡ. ಸಮಾಧಾನ ಚಾಲೆಂಜ್ ಕೊಟ್ಟು ಹೇಳ್ತಾನ.
ಹೌದಾ?
ಯಾಕ ಗಂಡಸ್ತನ ಗುರುತಾಗಬೇಕಾಗ್ಯದಿಲ್ಲಿ.
ಹೈದಪ್ಪ ಹೈದು.
ವಿಷಯ ಮಾತಾಡಿದೀವಿ ಬೀರೋಣ.
ಏನಂತ ಏಕಪ್ರ?
ತಮಗಳ ಇಡುತನ ಹೆಂಗ ಹೆಂಗ ಅದು ಕಾರ್ಯಕ್ರಮ ಗುರುತಿಲ್ಲ, ಇನ್ನು ಭಾಳ ಚಂದ ಆಗುವ, ನೀವು ಸುಮ್ ಕೂತ ಕೇಳ್ರಿ.
ಹೌದೌದು.
ಅಯ್ಯ ಅವ್ರನ್ನ ಟೇಜೆ ಕರೆಸ್ರಿ.
ಹಾ
ಓಹೋ, ಟೇಜೆ ಕರ್ಸವ್ರನ್ನೇ ಹುಡುಕಾಡ್ತೀನಿ ನಾನು ಮಗ.
ಹೌದು ಹೌದು.
ಬಹಳ ಮಂದಿಗೆ ನೋಡೀನಿ ಟೇಜಿ ಕರ್ಸವ್ರಿಗೆ.
ಹಾ ಹೌದಾ?
ನೀವು ಒಬ್ಬನ ಅಲ್ಲ, ಬಹಳ ಮಂದಿ ನಾನನ್ನುವಂತ ಕಲಾವಿದರು ನನ್ನ ಜೋಡ ಟೇಜಿ ಕರ್ಸಿನ ನೋಡ್ಯಾರ.
ಹೌದೌದು.
ನಾನು ಹೆಂಗ ಹೊಡತೈತೆ ಅಂತಕ್ಕಂಥದ್ದು ಎಲ್ಲರಿಗೂ ಗುರುತದ. ನಾ ಅಂತ ಹೇಳ್ಕೋಬಾರ್ದು ಕರೆ, ನಿನ್ನ ಮಾತಿನ ಪ್ರಕಾರ ನಾ ಮಾತಾಡಬೇಕಾಗ್ಯದ.
ಹೌದಪ್ಪ.
ಹಿಂದಿಂದು ತೆಗದ ನೋಡ್ರಿ, ಮೂರು ವರ್ಷದ ಹಿಂದಿಂದು ಏನು ತೆಗದಾನ?
ಹೌದಾ? ಏನಂತಾಗದ?
ಏ ಹೆಂಗೈತಿ ಬೂದಾಳ ಶಬ್ದನ ಮ್ಯಾಲ ನಿನಗೂ ಗುರುತದ.
ಹೌದ್
ಲಕ್ಷ್ಮೀ ಗುಡಿಯಾಗ ಬಂದಾಗ ಗುರುತಾಗ್ಯದ.
ಹೌದ್ ಹೌದು.
ಲಕ್ಷ್ಮೀ ಗುಡಿಯಾಗ ಬಂದಾಗ ನನ್ನ ಏನು ಕಿತ್ತಿದೆಯಪ್ಪ ನೀ?
ಹಾ ಬರ್ಲಿ.
ನನ್ನ ಏನು ಕಿತ್ತಿದ? ನನ್ನ ಕೆತ್ತಿ ಹೌದು ಬೂದಾಳ ಶುದ್ಧ ಅನಿಸ್ಕೊಂಡ ಅಂತೇಳಿ ನಾನೇ ಟಾಳಿ ಕೊಡ್ತ.
ಶಬಾಷ್. ಇಲ್ಲಿ ಹಿರಿಯಡಪ್ಪ ಮುಂದೆ ಇಟ್ಟೆ ಹೇಳ್ರು ಅಪ್ಪ, ಅಲ್ಲಿಗೆ ಯಾಕೆ ಹೋತ್ರಿ?
ನಾನು ಪ್ರಶ್ನೆ ಮಾಡೀನಿ, ನೀನು ಪ್ರಶ್ನೆ ಮಾಡಿದಿ.
ಹೌದ್ ಹೌದ್.
ಬುಕ್ಕದ ಹೆಸರು ಹೇಳಿ ಪ್ರಶ್ನೆ ಮಾಡೀನಿ, ನನ್ನ ಪ್ರಶ್ನೆ ಕಿತ್ಕೊಂಡು ಬಂದೆನು.
ಏನಿಲ್ಲ.
ನಿನ್ನ ಹಿಂದೆ ಬಂದಿದ್ರು ಬಿಡು, ಮೂರ್ನಾಲ್ಕು ಮಂದಿ ಮಾಸ್ತರ್ಗಳು ಬಂದಿರ್ತಾರೆ, ಅವ್ರ ಹೆಸರು ನಾ ತಗೊಳಂಗಿಲ್ಲ.
ಹೌದ್ ಹೌದು.
ನನ್ನ ಹಿಂದೆ ನನ್ನ ಗುರು ಶಿವಣ್ಣ ಮಾಸ್ತರ್ ಇದ್ದ, ನಾವು ಒಬ್ಬಿದ್ದೆ.
ಹೌದ್ ಹೌದು.
ಕರೆ ಮೂರು ಮಂದಿ ಮಾಸ್ತರ್ಗಳು, ನಿನ್ನೊಬ್ಬ ಹಿಡಿದು ನಾಲ್ಕು ಮಂದಿ ಮಾಸ್ತರ್ಗಳಿದ್ರು, ನಂದು ಬರೇ ಒಂದು ಕಿತ್ತಾಕಾಗಿಲ್ಲ ನಿಮಗ.
ಹೌದಪ್ಪ ಹೌದು.
ಯಾಕೆ ಗುರುತಾದಿಲ್ರಿ ಹೆಚ್ಚಾದವ್ರಲ್ಲಿ ಹರ್ನಾಳ ಮೂಲಕೋಗ ಬೂದಾಳ ಸಿದ್ದುಗ ಹಾಡಿಕಿದ್ದು ಲಕ್ಷ್ಮೀ ಗುಡಿಯಾಗ.
ಗಣಪತಿ ಮುಂದೆ ಅನ್ರಿ.
ಹಾ, ಹಿಂದಕ್ಕೊಮ್ಮೆ ಮುದ್ದಾಮ ನೋಡ್ಬೇಕಾಗ್ಯದ ಅಂತ ತಿಳ್ಕೊಂಡ ನಾಲ್ಕು ಮಂದಿ ಮಾಸ್ತರ್ಗಳು ಬಂದ್ರು, ನಂದು ಒಂದು ಕಿತ್ತಾಕಾಗಿಲ್ಲ ನಿನಗೆ.
ಹೌದ್ ಹೌದು. ಹೌದ್ ಹೌದಲ್ಲ.
ಇವತ್ತು ಏನು ಕಿತ್ತಲಿಲ್ಲ?
ಹಾ ಏನತ್ತ?
ಎರಡು ಮಾಡೇನಿ ಪ್ರಶ್ನೆ, ಎರಡು ಮಾಡೇನಿ. ಎಷ್ಟ್ ಚಂದ ಮುಗ್ಯಾಕ ಕೇಳ್ಯಾರಿ, ಒಂದ್ ಹತ್ತು ನಿಮಿಷ ಟೈಮಿಂಗ್ ಬೇಕಿಲ್ಲ.
ಹೌದಪ್ಪ ಹೌದು.
ಅಲ್ಲೋ ವಿಷಯ ಮಾತಾಡಿ ಇಪ್ಪತ್ತು ನಿಮಿಷ ರೊಕ್ಕ ಸ್ವೀಕಾರ ಮಾಡೀನಿ ಕರೆ, ಆದ್ರೂ ಕೂಡ ನನಗೆ ಅದು ಹುಡುಕ್ಯಾಳಕ್ಕೆ ಹೋಗಿಲ್ಲ.
ಹೌ ಹಾ
ಅದಕ್ಕೆ ಎಲ್ಲಾರು ಶೇಂಗಾ ಹರಿಲಾಕ ಹೋರಿ, ಶೇಂಗಾ ಸುಗ್ಗಿ ಚಾಲು ಆಗ್ಯದ.
ಮಳೆಗಾಲದು.
ಹಾ ಹಾ, ಬ್ಯಾಸಿಗೆ ಸುಗ್ಗಿ ಮನೋರ್ ಮುಂದೆ ನಡೀತದ ಕರೆ, ಈ ಮಳೆಗಾಲ ಸುಗ್ಗಿ ದೀಪಾವಳಿ ಆಗನ ಶೇಂಗಾ ಕಿತ್ಲಾಕತ್ತಾರಿ.
ಹೌದೌದು. ಹೌದಪ್ಪ ಹೌದು. ಹೌದು, ಅವು ನಾಟಿ ಕೊಡ್ದ ಎಲ್ಲ ಮಳೆ ಹೆಚ್ಚಾಗಿ.
ನೇರವಾಗಿ ವಿಷಯ ಬರ್ತಿತ್ತು, ಬರ್ತಾ ತಿಲಿಕ್ಕಿಲ್ಲ ಅಂತ ಹೇಳ್ಬೇಕಾರೆ ಸಣ್ಣ ಮುಗಿಯಾಕ ಕೇಳ, ನನಗೆ ಯಾವಾಗ ಕೇಳ್ತ ಕೇಳ.
ಹಾ
ಬರ್ತಿತ್ತು ಬರ್ತಾ ಅಂತ ಹೇಳ್ತೀನಿ, ಬರ್ಲಿಕ್ಕಂದ್ರೆ ನೇರವಾಗಿ ಬಂದ್ರೆ ಈಗ ಬಳಿ ಹೊಡಿತಾವ ನಮ್ಮ.
ಹೌದಪ್ಪ ಹೌದು.
ಹಾ,
ಇರ್ಲಿ ಇರ್ಲಿ.
ಇನ್ನೊಂದು ವಿಷಯ, ಏನು ವಿಷಯ ಅಂತ ಕೇಳಿದ್ರೆ ನಾಗರ ಮರದ ಕೇಳಿದ್ರ ಅವ್ರು.
ಏನಪ್ಪ? ಹಾ
ನಾಗರ ಮರದ ನಿನಗೆ ಉದಾಹರಣೆಗಳನ್ನು ಸಾಕಷ್ಟು ಬುಕ್ಗಳು ಕೊಡ್ತೇನೆ.
ಹೌದು
ಅದೇ ನಾಗರ ಮರಿ ನೋ ಏರಿ ನೋಡಿದಕ್ಕಾಗಿ ನಾಗರ ಮರ ಅಂತೇಳಿ ಕರೆದಾರ ಅಂತ ನಿನಗೆ ಲೇಖ ಕೊಡ್ತೇನೆ.
ಹೌದೌದು.
ಯಾಕೆ ನಾವು ಸುಮ್ಮ ಬರೇ ಬಾಯ್ತೋಳಿ ಹೇಳಿ ಕಡೆಗೆ ಆಗವಲ್ಲ.
ಹಾ
ಕಂಡಟ್ಟು ಹೇಳ್ತೀನ.
ಹೌದಪ್ಪ ಹೌದು.
ಶಿವನಿಗೆ ಶಿವಣ್ಣ ಮಾಸ್ತರ್ ನನಗೆ ಹೇಳ್ಕೊತೇ ಇರ್ತಾನೆ, ಹಿಂದ ನಿನಗ ನೇರವಾಗಿ ಉತ್ತರ ಸಿಕ್ಕಿತ್ತು ಹೇಳು, ಇಲ್ಲಿಲ್ಲ ಅಂದ್ರೆ ಬ್ಯಾಡ ಅಂತ ಹೇಳ್ತಾನ.
ಎಲ್ಲಿಲ್ಲ ಅಂದ್ರ ಹೌದಪ್ಪ ಹೌದು ಹೌದು.
ನಾವೊಂದು ಅವ್ರ ಪ್ರಶ್ನೆಗೆ ಉತ್ತರ ಹೇಳಿದ್ದೆ ಆಗಲೇ.
ಏನಂತ?
ಏನಂತ ಹೇಳಿ ಕಿಶೇಂದ್ರ ಒಂದು ಒಂದು ಪ್ರಶ್ನೆಕಂತೂ ಒಪ್ಕೊಂಡಾರ.
ಹೌದು ಹೌದು.
ಒಪ್ಕೊಂಡ ಒಳಗೆ ನನಗೂ ಸಂತೋಷ, ಕರೆಕ್ಟ್ ಇದ್ದ ಉತ್ತರ ಕರೆಕ್ಟ್ ಒಪ್ಕೊಂಡಾರ, ನನಗೂ ಅದೇನ ಆ ಆ ವಿಷಯ ಬದ್ದಲಕ್ಕೆ ಎದರಂಗಿಲ್ಲ.
ಹೈಂದ ಹೈಂದು.
ದೈವದವ್ರು ಇದಾರೆ, ಇಲ್ಲಿ ಯೂಟ್ಯೂಬ್ನ ಅದ ಖರೆ ಪಾಪ ಅವ್ರು ಯಾಕೋ ಕಿತ್ಕೊಂಡು ಹೋದ್ರ ಯೂಟ್ಯೂಬ
ಹಾ ಅದ ಅದ. ಇಲ್ಲ ದೂರ ಆದ್ರಿ ಬಸ್ ಸಿಗಂಗಿಲ್ಲ ಇಲ್ಲಿದವ್ರಿಗೆ.
ಯಾಕಂತ ಕೇಳಿದ್ರ ಈಗ ವಿಷಯ ಒಂದು ಮಾತೇನು ಉಳಿದಿತ್ತು, ಮಾಳಿಂಗರಾಯ ಹೆಂಗ ಬೀರದೇವರ ನಾಗರ ಮರ ಏರಿಯಾ ನೋಡು, ಹಂಗ ಮಾಳಿಂಗರಾಯ ಒಂದು ಜಾಗದೊಳಗ ಆ ನೀರೊಳಗಿನ ಮ್ಯಾಗ ಬರಬೇಕಾದ್ರೆ ಏಳು ಹೆಡಿ ಶರ್ಪಿನ ಮ್ಯಾಲ ಶರ್ಪಿನ ಹೆಡಿ ಮ್ಯಾಲ ನಿತ್ತ ಬಂದಾನ.
ಹಾ ಹೌದು. ಹಾ ಹಾ ಹೌದ್
ಯಾವ ಜಾಗದೊಳಗ ಕೇಳಿದಾಗ ನಾವು ಉತ್ತರ ಏನ್ ಹೇಳಿದ್ದೀರಿ?
ಹೌದು. ಏನಂತ ಹೇಳಿದ್ರಿಪ್ಪ?
ಇದೇ ವಿಜಯಪುರ ಜಿಲ್ಲಾ ಇಂಡಿಯ ತಾಲೂಕ ಉಮ್ಮಾರ್ದ ಗ್ರಾಮದೊಳಗ ತಂದೆಗೆ ವಚನ ಕೊಟ್ಟ ಪ್ರಕಾರ ಬಂಡ ಬ್ಯಾಡರ ರುಂಡ ಕಡದು ರುದ್ರಗಟ್ಟಿ ಕಟ್ಟಿ, ಚಂಡ ಕಡದು ಚಕ್ಕರಗಟ್ಟಿ ಕಟ್ಟಿ ಅಲ್ಲಿ ಎಲ್ಲಾ ಮಾಡಿದ ಬಳಕ ಮಾಳಿಂಗರಾಯ ಭೀಮಾ ನದಿ ಒಳಗ ಜಿಗದ ಜಳಕ ಮಾಡಿ ಬರುವಂತ ಸಂದರ್ಭದೊಳಗ ನಾಗರ ಹೆಡಿ ಮ್ಯಾಲ ನಿಂತು ಬಂದಾನ ತಿಳಿ ತಿಳ್ಕೊಂಡು ಉತ್ತರ ನಾ ಹೇಳಿದೆ.
ಹೌದ್ ಹೌದ್. ಹಾ ಹೌದು ಹೌದು.
ಕರೆ ಹೊಳ್ಳಿ ಅವ್ರ ಏನ್ ಹೇಳಿದ್ರೆ ಇದು ತಪ್ಪಂತ ಹೇಳಿ ಉತ್ತರ.
ಹೌದೇನಂತ ಇದನ್ನ ಬುಕ್ನಾಗ ಹೇಳ್ಬೇಕಾಗಿತ್ತ ಅವರು.
ಹಾ ಅಲ್ಲ
ಹಾ ಹಾ
ಗೌಡ, ನೀ ಎಷ್ಟು ಸಲ ಕೂಡಿದೆ ನನ್ನ ಸಂಗಾಟ, ಎಲ್ಲಿನೂ ಏನೂ ಮಾಡಿಲ್ಲ.
ಹೌದು ಹೌದು. ಇರ್ಲಿ.
ನನ್ನ ಪ್ರಶ್ನೆಕ್ಕೆ ಒಂದು ಪ್ರಶ್ನೆಕ್ಕೆ ಉತ್ತರ ಕೊಟ್ಟಿಲ್ಲ.
ಹೌದಾ?
ಎಲ್ಲಿ ಲಕ್ಷ್ಮಿ ಗುಡಿ ಅಂತ ತೆಗೆದಿಯಲ್ಲ, ಲಕ್ಷ್ಮಿ ಗುಡಿ ಅಂತ ಅಲ್ಲೇ ಎಲ್ಲ ನೆಲೋಗ್ಯಾವ, ಏನೇನ ಆಗಿ ಹೋಗ್ಯಾದ.
ಹೌದು, ಇರ್ಲಿ ಇರ್ಲಿ.
ಖರೆ ನಾ ಎತ್ತಿ ಹೇಳ್ಕೊಳಂಗಿಲ್ಲ, ನೀನೇ ಕೂತ್ ಕಿಸಿಂದ್ರ ನೀ ಚೋಟಿ ಜಗಳ ತೆಗಿಲಕತ್ತಿದ ಅಟ್ಟೆ.
ಹೌದು. ಹೈಂದ ಹೈಂದ.
ಯಾಕಂದ್ರೆ ಶಿವನಿಗೆ ಕೆಲ್ಸ ಹೊಡೆತ ಹಂಗಿಲ್ಲ, ಚೂಟಿ ಜಗಳ ಯಾವತ್ತಿಗೂ ತೆಗಿಯಂಗಿಲ್ಲ.
ಹೌದಪ್ಪ ಹೌದು.
ಸೂಕ್ಷ್ಮ ಫಸ್ಟಿಗೆ ನಾ ಸೂಕ್ಷ್ಮ ಮಾತಾಡಿ ಹೋಗಿನಿ.
ಹೌದು
ನಾನಾಗಿ ಕೂತು ಯಾವ ಪಳ್ಯದಾಗಿ ಯಾವ ಕಲಾವಿದಗೂ ಜಗಳ ತೆಗೆದಿಲ್ಲ.
ಹೌದು. ಹೈಂದ ಹೈಂದ.
ಅದಕ್ಕೆ ಹೇಳ್ತಾನೆ ಸಿದ್ಧಲಿಂಗ ಕವಿ ಒಂದು ಮಾತಿನೊಳಗ, ಒಡ್ಡಿ ವಾಲಗದ ನಾದಂದ್ರೆ ನಮಗೊಂದು ಹುರುಪ, ಇದರಾಗ ಕಂಡಿವ ದೇವರ ಸ್ವರೂಪ.
ಏನತ್ರಿ ಸರ? ಸ್ವರೂಪ ಸ್ವರೂಪ. ಏ ತಡಿ ತಡಿ, ಹಾರಿಸ್ಬಿಡ ತಡಿ.
ಏ ಹಾಲ ಮತದ ಬಳ್ಳಿ ನಮದೊಂದು ಗುರುಪ, ಕೈ ಮಾಡಿದರ ಕಚ್ಚೆತ್ತ ಕಾಳಂಗಿ ಸ್ವರೂಪ.
ಸ್ವರೂಪ ಸ್ವರೂಪ.
ಸುಳ್ಳ ಹೇಳುವ ಸೆಂಡನಿಗೆ ಏರ್ಸುವ ಪರಪ, ನಾನ ಅಂದ ಬಂದ ಒಂದು ನಡೆದಿಲ್ಲ ದರ್ಪ.
ದರಪಪ್ಪ ದರಪ.
ಶಿವನಿಗೆ ಕೆತ್ತನ ಮಾತ ಸಿದ್ಧಾಂತ ಪುರಪ, ಸಿದ್ಧಾಂತ ಪುರಪ ಅಂತ ಹೇಳ್ತಾರ.
ಐಂದಲ್ಲ ಐದು.
ನಂದು ಯಾನಿದ್ರು ಸಿದ್ಧಾಂತ ಅದ.
ಐಂದಪ್ಪ ಐಂದ್ ತಿಳಿದಟ್ಟು ಹೇಳ್ಬೇಕಲ್ಲ.
ಇನ್ನೊಂದು ಮಾತಂದ್ರ ಅವರು ಬಹಳ ಎತ್ತಿ ತೋರ್ಸಿದ್ರ ಅವರು.
ಏನಂತ? ಏನತ್ರಿಪ್ಪ?
ಏನ್ ಎತ್ತಿ ತೋರ್ಸಿದ್ರು ತಮಗೆಲ್ಲ ಗೊತ್ತದ. ನಾವೊಂದು ಮಾತು ಹೇಳಿದ್ರೆ ಹಾಲ ಕೆಡಬಹುದು ಕರೆ ಹಾಲು ಮತ್ತ ಧರ್ಮ ಯಾವತ್ತಿಗೂ ಕೆಟ್ಟಿಲ್ಲ. ಹಂಗ ಹಾಲು ಮತದಾಗ ಹುಟ್ಟಿವತ್ತ ಕೇಳಿದ್ರೆ ಹಾಲು ಮತ್ತ ಧರ್ಮ ಎತ್ತಿ ಬೆಳೆಸುದು ನಮ್ಮ ಕಾಯಕ ಅಂತೇಳಿ ನಾವೊಂದು ಮಾತು ಹೇಳಿದೆ.
ಹೌದಾ? ಐದು.
ಆ ಅವ್ರಿಗೆ ಏನಾಗ್ಯದ ಗುರುತೈತನ?
ಏನಾಗ್ಯದ್ರಿಪ್ಪ?
ಏ ಜಾತಿ ಬದ್ದಲು ಮಾತಾಡಾರ.
ಏನಾದ್ರು ತಗಲೇ ಇಲ್ರಿ ಅದು.
ಸಿದ್ದು ಮಾಸ್ತರ್ ನಿಂದೇನು ಕಿವಿ ಅದಾವ ಏನೋ ಪಟ್ಟಿ ಅದಾವ?
ಐಂದಪ್ಪ ಇದು
ಆ ಹಿಂಗೆ ಹೇಳಿ ಯೂಟ್ಯೂಬ್ನ್ಯಾಗ ಎಲ್ಲಾ ಕಡೆ ಜಗಳ ಹಚ್ಚಿಡವ್ನಿ.
ಆ ದಗದ ಮಾಡ್ಲಕ್ ಹೋಗ್ಬೇಡ್ರಿ.
ಅದಕ್ಕೆ ಹೇಳಿ ನಾ ಬದಲಮ್ಮ ಮಾತು ಒಟ್ಟ ಆಗಬಾರ್ದು. ಸ್ಟೇಜ್ ಮೇಲೆ ಏನಿದ್ರು ಜ್ಞಾನದ ಜಗಳ ಆಗಬೇಕ.
ಐಂದಲ್ಲ
ಕೆಂಚು ಮಾಸ್ತರ ಕೈ ಹಾಕಲ್ಲ, ಕೈ ಹಾಕದ್ನಂದ್ರ ರಟ್ಟಿ ತನ ಕೈ ಆಡ್ಸುತ್ತಾರ ಬಿಡು ಮಗ ಅಲ್ಲಿ.
ಬಿಡಬೇಡ್ರಿ ಬಿಡಬೇಡ್ರಿ, ಕೈಗೆ ಹಾಕೊಳತ್ತಂಬರ್ರಿ ಅವ್ರ ಒಬ್ಬಲ್ದು. ಓ
ಮಾಡೋಣ ಮಾಡೋಣ ಅದನ್ನ. ಯಾಕಂತ ಕೇಳಿದ್ರ ಹೇಳಿದ್ರ ಅವರು, ಏ ನಾ ಯಾವ ಜಾಗದೊಳಗ ಧರ್ಮ ಕೆಡಿಸೀನಿ, ನಾ ಇನ್ನೊಂದು ಬ್ಯಾರೆ ಸಮಾಜದಾಗ ಹುಟ್ಟಿನ ತಿಳಿ ತಿಳ್ಕೊಂಡು ನಾವು ಅಂದಿದ್ದೇವಂದ್ರ ಪುರಪ ಕೊಡು ಕುಂಡಿ ಅವ್ರು ಹೊಕ್ಕಿನಿ ಇಲ್ಲಿ.
ಯಾಕ್ರಿಪ್ಪ? ಏನತ್ರಿ? ಆ ನಾವ್ ನಾವ್ ಅಂದಿಲ್ಲ ಹಂಗ.
ಇಲ್ಲಿ ಅಂದಿಲ್ಲಪ್ಪ ಅಂತಂದ್ರೆ ಕೆಂಚು ಮಾಸ್ತರ ನನ್ನ ಧರ್ಮದ ಎತ್ತಿ ಮಾತಾಡಲಿ ಅಂದ್ರೆ ನೇ ಕುಂಡಿ ಹೇಳಿ ಹಚ್ಚಾಳ.
ಹೌದಾ ಹೌದಾ, ಇಲ್ಲಿ ರೋಡ್ಬೇಕಿಲ್ಲ ಪೂರಾ ಸಾಪದ್ ಗುಡಿತನ.
ಏನ ಮಾತ ಮಾತಾಡಿದ್ರು ಅಪ್ಪ ಹುಟ್ಟದಾಗ ಆಗಿರ್ಬೇಕು ಇಲ್ಲಿ ಮಾತ.
ಹೌದು,
ಜಾತಿ ಜಾತಿ ಜಗಳ ಹಚ್ಚವ್ರು ನೀವು.
ಅದಕ್ಕ ಹಿಂದೆ ಅಣ್ಣ ಜಾತಿ ತರಬಾರ್ದು ಹೇಳಿದ್ರು ಅವರು.
ನಾವ್ ಏನಂದೆವು, ಅವರು ಜೌರು ಚನ್ನಬಸಪ್ಪ ಗೌಡ್ರು, ಸೊನ್ಯಾಳ ಹನುಮಂತ ಗೌಡ್ರು, ಇವ್ರು ಯಾರು ಇವ್ರು ಯಾರು ಬದ್ದಾಡ್ರ? ನಾ ಯಾನ್ರ ಅಂದಿದ್ದೇನ್ರಿ?
ಹೌದಾ, ಅವ್ರಿಗೆಲ್ಲ ಸುರ್ಬಿ ಸುಕ್ಕೊಂಡ್ ಮಾತಾಡ್ದಾಕ
ನಾ ಯಾರಿಗಾರ ನೀವು ಕಮ್ಮಿದ ಕುಲ್ದವ್ರು ಇದ್ರಿ, ನೀವು ಶ್ರೇಷ್ಠ ಕುಲ್ದವ್ರು ಇದ್ರಿ, ನಿಮಗೆ ಇದು ಹಾಲು ಮತ್ತ ಸೊಲ್ಲಂಗಿಲ್ಲ, ನೀವು ಹೈದ್ರತಿ ಏನ್ ಅಂದಿದ್ದೇನೆ ಸಿದ್ದೋಣ?
ಇಲ್ಲ ಇಲ್ಲ ಇಲ್ರಿಪ್ಪ.
ಅಂದಿನಿಲ್ಲ. ಮತ್ತ ಅಂದಿಲ್ಲ ಅಂದ್ರೆ ಇವ ಯಾಕೆ ಎತ್ತಿ ಬೆಳೆಸಿ ತೋರಿಸ್ತಾನ ಅದನ್ನ?
ಹಾ ತೆಗಿಬಾರದು.
ನನ್ನ ಮೊದಲ ಬಾಯಿ ಬೊಂಬಾಯಿನ ಯಾರನ್ನ ಕೆಣಕಂಗಿಲ್ಲ, ಕೆಣಕದವ್ರು ಕೆಣಕುತ್ತಾನೆ ಬಿಡಂಗಿಲ್ಲ.
ಐದಪ್ಪ ಐದು, ಇರ್ಲಿ ಇರ್ಲಿ, ನಿನ್ನ ಸಿಟ್ಟು ಮೊದಲೇ ಆರಿದ ಬೂದಿದ್ದಂಗ.
ನೀ ಸಿದ್ಧ ಮಾಡಿ ತೋರ್ಸಾವಿದ್ದೆ ಅಂದ್ರೆ ಪಾಠ್ಯಜಿಗೆ ಹಿಂಗೆ ಅಂದಿದೆ ಯೂಟ್ಯೂಬ್ ಐತೆ, ಹುಡುಗರು ಯೂಟ್ಯೂಬ್ ಐತೆ, ಕರೆಸಿ ಚೆಕ್ ಮಾಡೋಣ.
ಹಾ
ಅದ್ರೊಳಗ ನೀ ಇಂಥ ಸಮಾಜದ ಇದ್ದಿದ್ದಿ, ನಿನಗ ಅದು ಸಲ್ಲಂಗಿಲ್ಲ ಅಂತ ಯಾವ ಮಾತಾರೆ ನಾ ಅಂದಿದ್ದೀನಿ ಅಂದರ
ಕಿವಿಗೆ ಹಳ್ಳಚ್ಚಿಡಿ, ಕಿವಿಗೆ ಹಳ್ಳಚ್ಚಿ.
ಕಿವಿಗ ಹಳ್ಳ ಹತ್ತಿ ನನಗ ನನ್ನ ನಾಲಿಗೆ ಬದಲು ಹುಟ್ಟದಂಗ ಇವತ್ತು.
ಹಾ
ಮತ್
ಶಬಾಷ್, ಹೌದು ರೀ ಹೌದು.
ಮತ್ತ ಅಲ್ಲಾರ್ದೆ ಅಂದಿದ್ದಪ್ಪ ಅಂತಂದ್ರ ನೀವು ತಿಳ್ಕೊರಿ ಅದನ್ನ.
ಹಾ ಹಾ ಹೌದು, ಇರ್ಲಿ ಬರ್ಲಿ ಮುಂದಿಂದು.
ನಿಮಗೆ ಯಾಕೆ ಹೇಳತ್ತೀನಿ, ಮೊದಲೇ ಹೇಳಿ ನಿಮಗ ಯಾಕೆ ಈ ಮಾತು ಹೇಳಿನಿ, ಹಿಂಗ ಬಂಡಲ ಮಾತಾಡಿ ನೀವು ಜಗತ್ತಿನೊಳಗ ಬೆಳೆದಿರಿ ಅಂತ ಹೇಳಿನ.
ಯಾಕ್ರಿ ಸರ? ಹಾ
ಒಂದ ಸಿದ್ಧಾರೂಢರ ಕತಿ ಹೇಳಿದೀವಿ ನಾವು.
ಯಾವ್ದು ಹೌದು ಹೇಳಿದ್ರಲ್ರಿಪ್ಪ.
ಸಿದ್ಧಾರೂಢರು ಸಣ್ಣ ಹುಡುಗ ಸಿದ್ದಪ್ಪ ಇದ್ದಾಗ ಗರಗದ ಮಡಿವಾಳಪ್ಪನ ಒಂದ ಅಂಗಳ ಕಸ ಹೊಡಿತಿದ್ದ.
ಹಾ ಹಾ
ಅವಾಗ ಗುರು ಅಂತ ಹೇಳಿ ತಿಳ್ಕೊಂಡು ನಂಬಿದ್ದ ಅವನಿಗೆ.
ಹೌದಲ್ಲ,
ನಂಬಿ ಅಂಗಳ ಕಸ ಹೊಡೆಯುವಂತಹ ಸಂದರ್ಭದೊಳಗ ಗುರುಶೆಟ್ಟಿ ನೀಲಮಗ ಪತ್ರಿ ಹರಿದು ಕೊಟ್ಟ, ಪುತ್ರ ಸಂತಾನ ಕೊಟ್ಟ ತನ್ನ ಮಾತು ಹೇಳಿದೆವು.
ಹೇಳಿದೇವಲ್ಲ.
ಹೇಳಿದ ಒಳಕ ಅವ್ರು ಏನಂತಾರ, ಏ ನಿನಗ ಇವತ್ತ ಗೋಟಿ ಆಡ್ಸೆ ಹೋಗ್ಲಿಕ್ಕಂದ್ರ, ಗೋಟಿ ಆಡಿ ಹುಡುಗನ ಮಾಡ್ಲಿಕ್ಕಂದ್ರ ಶುದ್ಧ ಹೊತ್ತಳೆ ಕರಿಬೇಡ.
ಹಾ ಐದು
ಹಾ ಹಾ ಹಾ
ಅಡಿ ಶಾವ್ಗ್ಯಾಗ ಮಜ್ಜಿಗೆ
ನಿನ್ನ ಚಿಣದಾಂಡ ಆಡ್ಸಾವದಿನ ಚಿಣದಾಂಡ
ಯಾವುದು?
ಹಣಕ್ಕಿಲ್ಲ ಅಲ್ಲ ಕುಂಡಿ ಮ್ಯಾಗ ಚೀಲ ಗುರ್ತಾವಲ್ಲ, ಸಣ್ಣ ವೃತ್ತಾಗ ಆಡಿರ್ಬೇಕಲ್ಲ.
ಹೌದಾ? ಆಡ್ತಾಳ್ರಿಪ್ಪ, ಹಿಂಗ್ ಕಣ್ಣು ಮ್ಯಾಗ ಇಟ್ಕೊಂಡು ಹೊಡಿತೀರಿ ನೀವು ಚಿನಿ.
ಆ ಆಟ ಆಡ್ಸಾವದನ ಮಗನ ಬಂದ್ ಹತ್ತದ್ರ ಏನ ಗಜದಂಡ ಗುರು ಶಿಷ್ಯ, ಗುರುವಿನ ಶಿಷ್ಯ ಸಿದ್ಧಾರೂಢ ತಿಳಿದು ನನಗೆ ಗುರುತಿಲ್ಲ.
ಹೈಂದಲ್ಲ. ಹೌ
ಈ ನಿನಗ ಕೇಳ್ತೀನಿ ಮಾತ, ಏನಂತ ಹೇಳ್ತ ಕೇಳಿದ್ರ, ಓ ಕೆಂಚೋ ಗುರೂಜಿ, ಓ ಗುರೂಜಿ,
ಏನಂತ ಬರ್ಲಿ? ಹಾ ಹೌದ್, ಮಾತಿಗೊಮ್ಮೆ
ಮತ್ ಹೇಳ್ತಿದಿ ಮ್ಯಾಲ ನನ್ನ ಗುರು ಗೊರ್ನಾಳ ಬಸವರಾಜ ಮಾಸ್ತರ್ ನನ್ನ ಗುರು.
ಹೈಂದ ಹೈಂದಲ್ಲ.
ಏ ನನಗೂ ಅಭಿಮಾನ ಐತಿ, ಬೋಧಾಳ ಸಿದ್ದು ನನಗ ಶಿಶುಮಗ ಏನಾದ್ರ ನನ್ನ ಬಲಿ ಯಾವಾಗ ಕಲಿತಿ?
ಹಾ ಸುಮ್ಮ ಮಾತು ಹಿಡಿದಂದ್ರೆ ಎಲ್ಲಾನು ಹಿಡಿದ
ಆ ಬಾ ಬಂದ್ ಹೇಳಬಾ, ನಾನು ಅಭಿಮಾನದ ಅಂತ ಹೇಳ್ತೀನಿ. ಬೂದಾಳ ಸಿದ್ದು ನನ್ನ ಶಿಶುಮಗದಾನ, ಕಾರ್ಯಕ್ರಮ ಕೊಡ್ರಿ, ಅತಿ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತಾನತ್ತೆ.
ಹಿಡ.
ಹಾ ಗುರುಜಿ ಅಲ್ಲಕ್ಕೆ ನನ್ನ ನನ್ನ ಬಲಿ ಯಾವಾಗ ಬಂದ ಕಲಿತಿ, ನಾ ಯಾವಾಗ ನಿನಗ ಗುರು ಆದೆ?
ಹೌದ್ ಹೌದಲ್ಲ,
ನೀ ಮಾತಾಡಿದ ಮಾತ
ಹಂಗ ಹಂಗಿರಂಗಿಲ್ಲ ಅದು.
ವಿಷಯ. ಇಬ್ರಿಬ್ರು ಗುರು, ಮೂರು ಮೂರು ಮಂದಿ ಗುರುಗಳು ಮಾಡ್ಕೊಂಡಾರ ಸಿದ್ಧರು ಜಗತ್ತಿನೊಳಗ.
ಹೌದಲ್ಲ.
ಕರೆ ಅವರ ಅಂಗಳ ಕಸ ಹುಡುಕ ಗುರು ಅಂತೇಳಿ ಪಾಲಿಸಿದ್ದ, ಅಲ್ಲಿ ಗುರು ಅಂತೇಳಿ ಅಂದಿದ್ದು ಸತ್ಯ.
ಹಾ ಹೌದು.
ಕರೆ ಇದನ್ನು ಸಿದ್ಧ ಮಾಡಿದೆ ಅಂದ್ರೆ ಕೊಂಡಿ ಇದು ಆ ಗಂಡ ಸತ್ಯ ನಂಬುತ್ತೀನಿ. ಕರೆ ನೀ ಹೆಂಗಸರ ಮೇಲೆ ಕೂಡ ಹಾಡಿ ಬೆಳೆದ, ನೀನು ಹೆಂಗಸ ತಿಳಿತೀರ ಅನ್ನ.
ಮತ್ತೆ ನಮಗೆ ಮಾತಿ ಗುರು.
ನನಗ ಗುರು ಅಂದಿಲ್ಲ, ಮತ್ತ ನನಗ ಗುರು ಅಂತೇಳಿ ಪಾಲಿಸು. ಆ ಗೊರ್ನಾಳ ಬಸವರಾಜ ಅಂದು ಮಕ್ಕಳು ನಂದೊಂದು ಫೋಟೋ ಇಡು ನಮ್ಮ ಗುರುಗಳ ಅಂತೇಳಿ ನೀ ಅಂದಂಗೆ.
ಏ ನೀವು ನೀವು ಒಪ್ಪಲ್ಲ ರೀ.
ಆ ಮತ್ತೆ ಒಪ್ಪಾಗಿಲ್ಲ ಅಂದ್ರೆ ಅವ ಒಪ್ಪಿಸ್ಕೊಂಡು ಹೇಳಕತ್ತಲ್ಲ, ನಾ ಗುರುನೇ ಬ್ಯಾಡ, ಯಾರಿಗೆ ಗುರು ಆಗೋದೇ ಬ್ಯಾಡ ಅಂತ ಸರಿದಿನ.
ಹಾ ಹಾ ಅಟ್ ಪ್ರೇಮ ಅದು ನಿಮ್ ಮ್ಯಾಗ ಅವ್ರದು.
ಮತ್ತ ಸಿದ್ಧಾರೂಢ ಆಯ್ತು ಬಿಡು. ಮಾಳಿಂಗರಾಯ, ಮಾಳಿಂಗರಾಯ ಸೊನ್ನಾರಿ ಸಿದ್ಧಗ ಗುರು ಅಂತೇಳಿ ಪಾಲಿಸ್ಯಾನ.
ಹಾ
ಈ ಸದ್ಯ ಮಾಳಿಂಗರಾಯ ಸೊನ್ನಾರಿ ಸಿದ್ಧನ ಪಲ್ಲಕ್ಕಿ ಒಳಗ ಕುತ್ತ ಮೆರಿತಾನ ಒಂದು ಜಾಗದೊಳಗ.
ಹಾ ಹೈಂದಲ್ಲ.
ನಿನಗ ಬೇಕಂದ್ರೆ ಸಿದ್ಧಾಂತ ಲೇಖ ಕೊಡ್ತನು, ಮತ್ತ ಅಲ್ಲಿ ಹೋದ್ರೆ ನಿನಗೆ ಕಿವಿಗಡ್ಡಿ ಹಿಡಿದು ತೋರಿಸ್ತಾನ. ಮತ್ತ ಗುರು ಅಂತೇಳಿ ಸೊನಾರಿ ಸಿದ್ಧಗ ಪಾಲಿಸ್ಯಾನ.
ಹೌದು ಹೌದು.
ಏಳು ತಲೆಮಾರದಿಂದ ಬಂದಿರತಕ್ಕಂತ ಗುರು.
ಹಾ
ಮುಂದೆ ಬಂದ ಬೀರ ದೇವರ ಮಾಳಿಂಗರಾಯಗ ಗುರು, ಧರ್ಮದೇವರ ಚಕ್ರಾಯಗ ಗುರು.
ಗುರು ಗುರು. ಹೌದಪ್ಪ ಹೌದು.
ಇದನ್ನು ಬಿಡು.
ಹಾ
ಇನ್ನ ಜಗದ್ಗುರು ರೇವಣ ಸಿದ್ಧಗ ಮೂರು ಮಂದಿ ಗುರುಗಳದ.
ಹೌದ್.
ಯಾರ್ಯಾರು?
ಯಾರ್ಯಾರಪ್ಪ?
ಜಗದ್ಗುರು ರೇವಣ ಸಿದ್ಧಗ ಮೂರು ಮಂದಿ ಗೋರಖನಾಥ, ಮತ್ತ ಮಚ್ಚಂದ್ರನಾಥ, ಮತ್ತ ದತ್ತಾತ್ರೇಯ ತಿಳಿ ತಿಳ್ಕೊಂಡ ರೇವಣ ಸಿದ್ಧಗ ಗುರುಗಳದ.
ಹಾ ಹೌದು. ಬರ್ಲಿ. ಅದಾರ ಅದಾರ.
ಮತ್ತೆ ಇದನ್ನ ಹೆಂಗ ಸಿದ್ಧ ಮಾಡವ?
ಹಾ ಬರ್ಲಿ.
ನನ್ನ ತೆಕ್ಕೆಗೆ ಬಿದ್ದಪ್ಪ ಅಂತಂದ್ರೆ ಬಹಳ ದಾರಿ ಬಿರುಸದ.
ಹೌದು ಹೌದಲ್ಲ.
ಇನ್ನೊಂದು ಮಾತು ಹೇಳಿದ್ರು ಅವರು.
ಏನತ್ತ?
ಏನ್ ಹೇಳಿದ್ರ ಅಂತ ಕೇಳಿದ್ರ, ಇದು ಇವರ ಗುರುಗಳನ್ನು ಸಿದ್ಧಾಂತ ಮಾಡ್ರಿ.
ಬರ್ಲಿ.
ಮತ್ತೆ ಇನ್ನೊಂದು ಮಾತು ಯಾವ್ದು? ಬೆಳ್ಳಿಗಿರಿ.
ಹಾ ಹಾ ಹಬ್ಬದ್ದು
ಬೆಳ್ಳಿಗಿರಿ ಚಂದಾನಗಿರಿ ಒಳಗ ಹಬ್ಬ ಹಚ್ಚಿರಿ.
ಹಾ ಹೌದು
ಆ ಮಾರ್ಗ ಹಚ್ಚಿರಿ, ಚಂದಾನಗಿರಿ ಒಳಗ ಹಬ್ಬದ ಮಾರ್ಗ ಹಾಡ್ಲಕತ್ತೀರಿ. ಫಲ ಎಲ್ಲಿ ಹಚ್ಚಿರಿ? ಬೆಳ್ಳಿಗಿರಿಗೆ ಹಚ್ಚಿರಿ.
ಹೌದಾ?
ಇದಕ್ಕೆ ಅನ್ನೋದು ನಿನಗ ಅರವುಚ್ಚ ನಾಚಿಕೆ ಆಗ್ಬೇಕಂತಂದ ನನಗ.
ಏನ ಹೌದು ಹೌದು, ಬರಾಬರಿ ಅದು. ನೀವು ಇಟ್ಕೋಬೇಡ್ರಿ.
ನೀ ಎಂತ ನಾಚಿಕೆಡು, ನಾವ್ ಎಲ್ಲಿ ಹಚ್ಚಿವಿ ಮಾರ್ಗ, ಎಲ್ಲಿ ಹಾಡ್ಲಕತ್ತೀವಿ?
ಹಾ ಹೊಡಿ.
ಆ ನೀ ಎಂತ ನಾಚಿಕೆಡಿ, ಚಂದಾನಗಿರಿ ಒಳಗ ಇನ್ನ ಬೀರಪ್ಪ ಜಾಮ ಜಳಕ ಮಾಡ್ಯಾನ, ನೇಮ ನಿಷ್ಠೆ ಮಾಡ್ಯಾನ, ನೀನು ಮುತ್ತಿನ ಹೊತ್ತಿಗೆ ತೆಗೆದಾನ, ನರ್ರಿ ಕಡ್ಡಾದ ಹಿರಿಯರ ಬಲ್ಲಿ ವೈದಿಕಿಸಿದ್ರ ಮಾರ್ಗ ಬಿಟ್ಟಿವು ಎಲ್ಲಿ?
ಹೌದು. ಹಾ ಬರ್ಲಿ. ಎಲ್ಲಪ್ಪ?
ಓಣಿ ಕಟ್ಟಿ ಮ್ಯಾಗ.
ಹೌದು.
ಓಣಿ ಕಟ್ಟಿ ಮೇಲೆ ಮಾರ್ಗ ಒಮ್ಮೆ ಬೆಳ್ಳಿಗಿರಿಗೆ ಒಂದ್ ನೆನಪಿರನ ಬೆಳ್ಳಿಗಿರಿ ಅಂತ ಮಾರ್ಗ ಮುಗಿಸಿದೆ. ಇಲ್ಲಿ ಹಬ್ಬ ಹಾಕ್ಯಾರ ಚಂದಾನಗಿರಿ ಆಗತ್ ಹೇಳಿದ್ನಿ.
ಇಲ್ಲ
ಮಾರ್ಗದೊಳಗೆ ಹಾಡಿದ್ದ
ಓದಲಕತ್ತಾನ ಅಲ್ಲಿ.
ಇನ್ನ ಹಬ್ಬ ಮುಗದಾದ.
ಹಾ ಇದು ಗಂಡ ಸಾಬೇಕ್ ನೀ.
ಇವ ಕರೆ ಹೇಳಿದೆಪ್ಪ ಅಂತಂದ್ರೆ ನೀನು ಗಂಡಸ ಇಲ್ಲಿ ನಿನಗ ಹೆಂಗಸ ತಳಿ ಕರಿತೀನಿ ಅಂತ ತಾಬುಕ್ಕ.
ಹೌದು ತಗೋಯಪ್ಪ ನಿಂದು.
ಇಲ್ಲಿ ದಯವಿಟ್ಟು ಹಚ್ಚಾಡ್ದವ್ರು ಯಾರು ಸಾಲಿ ಕಲ್ತವ್ರು ಓದ ಬರ್ರಿ. ನಾ ಮಾರ್ಗದ ಅವನಿಗೊಂದು ಮಾತು ಕೇಳಾವಿದ್ದೇನೆ ಈಗ.
ಏನ್ ಕೇಳ್ತೀರಿ?
ಏನು ಮಾತಂತ ಕೇಳಿದ್ರು ಬರೋಣ ಮಾರ್ಗ ಯಾರು ಹಚ್ಚಿದ್ರು?
ಯಾರು ಹಚ್ಚಾರಪ್ಪ?
ಕ್ವಾಣಾಸುರ ದೈತನ ಮಾರ್ಗ ಹಚ್ಚಾರ.
ಹಚ್ಚಾರ ಹಚ್ಚಾರ.
ಯಾಕ್ರಿ? ಮೊದಲ ಕ್ವಾಣಾಸುರ ದೈತನ ಹಚ್ಚಾರ, ಎರಡನೇ ಸಂಧಿಗೆ ಬಾರಾಮತಿ ಗೌಡರ ಮಾರ್ಗ ಹಚ್ಚಾರ.
ಹೌದಾ?
ಇದು ಕೊನೆ ಸಂದ ಜಾರಿ ಹೋಗ್ಬೇಕಂತ ಹೇಳಿ ತಿಳ್ಕೊಂಡು ಬೀರು ದೇವ್ರ ಮಾರ್ಗ ಹಚ್ಚಿ ಬಪ್ಪಡನ ಅಕ್ಕನ ಕರಿಲಾಕ ಕಳ್ಸ್ಯಾರ.
ಹೌದಾ?
ಇದ್ರ ಮೇಲೆ ತಿಳ್ಕೊಂಡ್ರೆ ಗಂಡಸ್ಯಾರು ಹೆಂಗಸ್ಯಾರು?
ಹೌದು, ಇಲ್ಲೇ ಅದಪ್ಪ.
ನಿಂದ ಅಷ್ಟು ಕೆಪಾಸಿಟಿ ಇತ್ತು, ನಿನ್ನ ಬತ್ತ ಗಂಡಸ್ತಾನಿತ್ತು, ಹಾಡಬೇಕನ್ನೋ ತಿಂಡಿನೇ ಇತ್ತಂತ ಕೇಳಿದ್ರೆ ಮಾರ್ಗದ ಬಂದು ಮಾರ್ಗ ಹಚ್ಚಬೇಕಾಗಿತ್ತು. ಅವಾಗ ನಿನಗೆ ಹೌದು ಗಂಡಸತ್ತ ನಾ ತಿಳ್ಕೊತಿದ್ದೆ.
ಹೌದು ಹೌದು. ಅಡಿ ಕಟಾನಿ ಗುಂಡಿ.
ಹಾ
ಹಾ
ಮೂರು ತರ ಮಾರ್ಗ ಹಾಡ್ಯಾನಂದ್ರೆ ಇಲ್ಲಿ ಹಂಗ ಏನು ಉಡದ ನಾಲಿಗೆ ಉಡುಕಿಡಕ್ಕೆ ಹುಟ್ಟಿರ ನೀವು?
ಹೌದಾ?
ನಿನ್ನ ಬಾಯಾಗ ಮೊದಲ ನಾ ಏನ ಕುಸುರು ನಿನಗೆ ಏನ್ರಿ ಅಂದಿದ್ನ?
ಏ ನಾವ್ ಮಾತಾಡಾಗ ಯಾರು ಬರುದಿಲ್ಲ ಇಲ್ಲಿ. ನಾವ್ ಮಾತಾಡ್ದಾಗ ಯಾರು ಬರುದಿಲ್ಲ. ನಾವ್ ಮಾತಾಡ್ದಾಗ ಯಾರು ಬರುದಿಲ್ಲ.
ನಾ ಮೊದಲ ನಿನಗೆ ಏನ್ರಿ
ನಾವ್ ಮಾತಾಡ್ದಾಗ ಯಾರು ಬರುದಿಲ್ಲ. ನಾವ್ ನಿಮ್ ಬಾಯಾಗ ಬಂದಿಲ್ಲ. ಸ್ವಲ್ಪ ಸಮಾಧಾನ ತೋರಿ. ನಾವ್ ಮಾತಾಡೋದ್ ನೀವ್ ಬೇಕಾದ್ ಮಾಡ್ರಿ. ನಿಮ್ಗೇನು ಬೈದಿಲ್ಲ, ನಾವ್ ಅಂದಿಲ್ಲ. ಹಾ ಹುಚ್ಚುಬಟ್ಟೆ ಅರಹುಚ್ಚಿ ಎಲ್ಲ ಮಾತಾಡಿದಾಗ್ಯದ. ಇರ್ಲಿ ಇರ್ಲಿ. ಅವ್ ಏನೋ ಜಗಳ ಮಾಡಂಗಿತ್ತವ್ರಿ ಇಲ್ಲಿ ಬ್ಯಾಡೆಗೆ ಬಂದ ಹಾಡ ಚಾಲು ನೋಡ್ರಿ. ಜಗಳ ಅಂದ್ರ ಇಲ್ಲ
ಇಲ್ಲ. ನಾ ಅಂದಿದ್ ನನ್ನ ಮೊದಲ ನಾ ರೆಸ್ಪೆಕ್ಟ್ ಕೊಟ್ಟು ರೆಸ್ಪೆಕ್ಟ್ ತಗೊಂಡಿನಿ.
ಹಾ ಹೌದು.
ಹಾ
ಮಾತು ಮೊದಲು ಮಾಡ.
ಚೆಕ್ ಮಾಡೋಣ, ಶೆಡ್ಡಿಗೆ ಬರ್ತಾ
ಹಲೋ ಹಲೋ ಇಲ್ಲ, ಯಾರು ದಾಳಿ ಮಾಡೋರು ನೀವು ತಿಳಿದಂಗೆ ಮಂಗಳಾರತಿ ಮಾಡಿಬಿಡ್ರಿ ಸಾಕು.
ಓಕೆ ಓಕೆ ಸಿಟ್ಟಿಗೇರಿ ಸಿಟ್ಟಿಗೇರಿ ಮೈ ಹರ್ಕೋರ್ ಕ್ಯಾ ಬಾಬಾ ಚೈ ನೈ ಇಲ್ಲಿ.
ನಾ ನಾ ಏನ್ ಹಾಕ್ತೀನಿ, ಮಂಗಳಾರತಿ ಮಾಡಿಬಿಡ್ರಿ.
ಇಲ್ರಿ, ಅದನ್ನ ಗಂಡ ಸಂಘ ಸಂದರ್ಭ ಅದು ಒಟ್ಟು ಬೆಳ್ಳಿಗಿರಿ ಒಳಗೆ ಹಬ್ಬ ಆಗ್ಯದ ಇಲ್ಲ, ನೀವು ಅದು ಒಂದೇ ಓದಿ ಓದಿ ಹೇಳಿಬಿಡ್ರಿ.